ಹಲೋ ಹಲೋ
ಅಲ್ಲ ಸರ್, ಅದೇ ನೋಡಿ ಸರ್.
ಹಲೋ,
ಹೇಳ್ರಿ.
ಏನು ರೀ ಕಟ್ಟಿಲ್ಲ ಅಂತಲ್ಲ ಸರ ನೀವು?
ಕಟ್ಟಲ್ಲ ರೀ.
ಯಾಕೆ ರೀ?
ಸ್ಟೇಟ್ಮೆಂಟ್ ಬೇಕು ನನ್ನ ಬ್ಯಾಂಕಿಂದು.
ಸ್ಟೇಟ್ಮೆಂಟ್ ಐತಲ್ಲ ರೀ, ಪ್ರತಿ ತಿಂಗಳು ಬರ್ತೈತಲ್ಲ ಸ್ಟೇಟ್ಮೆಂಟ್ ಬ್ಯಾಂಕಿಂದ.
ಅದು ನಿಂದು ಬುಕ್ದಾಗ ಬರೋದಲ್ಲ, ನನ್ನ ಬ್ಯಾಂಕ್ ಸ್ಟೇಟ್ಮೆಂಟ್ ಬೇಕು.
ಬ್ಯಾಂಕಿನ ಸ್ಟೇಟ್ಮೆಂಟ್ ಆಗ್ತೈತೆ ರೀ ತಿಂಗಳ ಪ್ರತಿ ತಿಂಗಳ ಮಾಸಿಕ ವರದಿ ಅಂತೇಳಿ.
ನೀನು ಬರೆದದ್ದಲ್ಲ, ನನ್ನ ಕಂಪ್ಯೂಟ್ರಲ್ಲಿ ಬೇಕು ನನಗೆ, ಬ್ಯಾಂಕಿನ ಸ್ಟೇಟ್ಮೆಂಟ್ ಬೇಕು.
ನಾ ನಾವು ಬರ್ದಿರೋದಲ್ಲ ರೀ, ಕಂಪ್ಯೂಟ್ರಿಂದ ಕೊಡೋದೇ ಹಾಕಿರೋದು ಹಾಕಿರೋದೆ.
ಹಾಂ, ಬ್ಯಾಂಕು ಯಾವ ಬ್ಯಾಂಕ್ಲಿಂದ ಲೋನ್ ಕೊಟ್ಟಿದ್ದೆ ಆ ಬ್ಯಾಂಕ್ಲಿಂದ ಬೇಕು ನನಗೆ.
ಅದೇ I D B ಬ್ಯಾಂಕ್ನವ್ರಲ್ಲ ರೀ ಇರೋದು, ಬುಕ್ಕಲ್ಲಿ ಇದೆಯಲ್ಲ ಸ್ಟೇಟ್ಮೆಂಟ್ I D B ಬ್ಯಾಂಕಿಂದು.
ಹಾಂ, ಪಾಸ್ಬುಕ್ ಕೊಡ್ರಿ ನಂದು.
ಸರ್ ಅದೇ ನಿಮ್ಮ ಪಾಸ್ಬುಕ್ ಅಂದರೆ ಇಂಡಿವಿಜುವಲ್ ಲೋನ್ ಅಲ್ಲ, ನಿಮ್ಮದು ಗ್ರೂಪ್ ಲೋನು, ಸ್ವಸಹಾಯ ಸಂಘ ನಿಮ್ಮದು.
ಬರಲ್ಲ ಬರಲ್ಲ ಬರಲ್ಲ, ಬ್ಯಾಂಕ್ಲಿಂದ ಕೊಟ್ಟಿರೋದು ನನಗೆ ಲೋನು.
ಏನು ಯಾರು ಬರಲ್ಲ ಅಂತಂದರು?
ಯಾರು ಬರ್ತಾರೆ?
ಯಾರು ಬರಲ್ಲ ಅಂತಂದರು ನಿಮಗೆ?
ಯಾರು ಹೇಳಿದ್ರು ನನಗೆ? ನೀವು ಯಾವ ಯಾವ ಬ್ಯಾಂಕ್ನವ್ರು ನೀವು?
ಸರ್ ನಾನು ಬ್ಯಾಂಕ್ನವ್ರು ಮಾತಾಡೋದು ಸರ್.
ಯಾವ ಬ್ಯಾಂಕ್ನವರು?
ಇದು ಬ್ಯಾ ಯಾವುದು I D B bank I D B bank ಪ್ರತಿನಿಧಿ ಸರ್ ನಾವು.
ಯಾವ ಬ್ಯಾಂಕು? ಅಡಿ ಪ್ರತಿನಿಧಿನೇನಾ?
ಹಾಂ ಹಾಂ ಸರ,
ಹಾಂ, ಬ್ಯಾಂಕ್ ಯಾವುದು ಇಲ್ಲಿಗೆ?
I D B bank ರೀ, I D B bank ಪ್ರತಿನಿಧಿ ಅಂದರೆ ಧರ್ಮಸ್ಥಳ ಬ್ಯಾಂಕ್ ಸಂಸ್ಥೆ, ಚಾರಿಟೇಬಲ್ ಟ್ರಸ್ಟ್ ಅದು.
ಹಾಂ, ಅಲ್ಲಿಂದ ತಗೊಂಬರ್ರಿ ನನಗೆ ಅಕೌಂಟ್ ತಗೊಂಬ.
ಏನು ತರ್ಬೇಕು ಸರ್, ಏನು ತರ್ಬೇಕು, ಏನು ಮಾತಾಡ್ತೀರಾ ನೀವು?
ಅಕೌಂಟ್ ತಗೊಂಬ, ನಂದು ಲೋನ್ ಕೊಟ್ಟಿದ್ದು ಅಕೌಂಟ್ ತಗೊಂಬ.
ಮೊನ್ನೆ ರೀಸೆಂಟ್ sir account sir book ಇದೆ ನಿಮ್ಮಲ್ಲಿ, ಬುಕ್ಕಲ್ಲಿ ಸ್ಟೇಟ್ಮೆಂಟ್ ಇದೆಯಲ್ಲ, ಅಕೌಂಟ್ ಇದೆಯಲ್ಲ
ಅದು ಬುಕ್ಕ ನನಗೆ ಬುಕ್ಕ ಭಾಷೆನೇ ಈ ಸ್ಟೇಟ್ಮೆಂಟ್ ಭಾಷೆ ಇದ್ರಾಗೆಲ್ಲ ಸಂಬಂಧ ಇಲ್ಲ ನನಗೆ.
ಸರ್. ಏನು ಸರ್ ಸಮಸ್ಯೆ?
ನನಗೆ ಸ್ಟೇಟ್ಮೆಂಟ್ ನನಗೆ
ಲೋನ್ ಮೊನ್ನೆ ದಿನ ರೀಸೆಂಟಾಗಿ ಕೊಟ್ಟಿದ್ದಲ್ಲ. ಆಯ್ತು ಸರ್, ಸ್ಟೇಟ್ಮೆಂಟ್ ಪ್ರತಿ ತಿಂಗಳು ಬ್ಯಾಂಕಿಂದ ಕೊಡೋದು, ಬೇರೆ ಸಪ್ರೇಟ್ ಏನು ಕೊಡಲ್ಲ ನಿಮಗೆ ಸರ್.
ಬ್ಯಾಂಕಿಂದ ಬರಬೇಕು, ಬ್ಯಾಂಕಿಂದ ಬರ್ಬೇಕು ನನಗೆ,
ಬ್ಯಾಂಕಿಂದ ಕೊಡೋದಲ್ಲ ರೀ, ಬ್ಯಾಂಕಿಂದ ಕೊಡೋದು.
ಬ್ಯಾಂಕ್ಲಿಂದ ಬರ್ಬೇಕು.
ಹುಲಿಗೆಮ್ಮ ಅಷ್ಟೇ, ಪ್ರತಿ ತಿಂಗಳು ಸ್ಟೇಟ್ಮೆಂಟ್ ನೋಡಲ್ಲ ಅವ್ರಿಗೆ.
ನಿಮ್ಮ ಬ್ಯಾ ಅದು ಬೇಕಾಗಿಲ್ಲ ನನಗೆ,
ಅವರಿಗೆಲ್ಲ ಮತ್ತು ಅವರಿಗೆಲ್ಲ ದೇವ್ರ ಗೊತ್ತಿಲ್ಲ ಏನ್ರಿ ಸರ್?
ಅದು ಅದು ಬೇಕಾಗಿಲ್ಲ ನನಗೆ.
ಸಾಲ ಎಷ್ಟು ವಾರ ಎಲ್ಲ ನೋಡ್ತಾರೆ ಸರ.
ಹಾಂ, ಪ್ರತಿ ತಿಂಗಳು ಸರ್. ಏನು ಬೇಕು ಹೇಳ್ರಿ ಸರ್ ನಿಮಗೆ?
ನನಗೆ ಬ್ಯಾಂಕ್ಲಿಂದ ಬೇಕು, ಬ್ಯಾಂಕ್ಲಿಂದ ಬೇಕು, ಬ್ಯಾಂಕ್ಲಿಂದ ಸ್ಟೇಟ್ಮೆಂಟ್ ಬೇಕು.
ಮೊನ್ನೆ ರೀಸೆಂಟಾಗಿ ಲೋನ್ ಕೊಟ್ಟಿದ್ದು ಹಿಂಗೆ ಸರ್, ಬ್ಯಾಂಕಿಂದಲೇ ಕೊಟ್ಟಿದ್ದಲ್ಲ ಸರ್ ನಿಮಗೆ, ಬ್ಯಾಂಕಿಂದಲೇ ಕೊಟ್ಟಿದ್ದೆ ಸರ್, ಬ್ಯಾಂಕಿಂದ ಅಲ್ಲ ರೀ.
ಯಾವ ಬ್ಯಾಂಕ್ಲಿಂದ ಕೊಟ್ಟಿದ್ದಿ?
ಹಾಂ ಸರ, I D B ಬ್ಯಾ ಸರ್ ಯಾರಂದ್ರೆ ಧರ್ಮಸ್ಥಳದಿಂದ ಕೊಡ್ತಾರೆ ಅಂತೇಳಿ
ಯಾವ ಬ್ಯಾಂಕ್ಲಿಂದ? ನಿಮ್ಮ ಧರ್ಮಸ್ಥಳದಿಂದ ಕೊಡ್ತಾ ಇದ್ದೀರಾ? ಮತ್ತು ನೀವು ಹೇಳಿದ್ದವ.
ಯಾರು ಅಂದಿದ್ದಾರೆ
ಹಾಂ, ಇವಾಗ ವಾರ ವಾರ ಕಟ್ಟೋದು ರೂಲ್ಸ್ ಇಲ್ಲ, ಅದು ತಿಂಗಳ ಕಟ್ಟೋದು. ಅದು
ಸರ್? ಯಾರು ಅಂದ್ರು ತಿಂಗಳು ಕಟ್ಟೋದು ಅಂತೇಳಿ ಸರ?
ಅದು ತಿಂಗಳ ಕಟ್ಟೋದು ಬ್ಯಾಂಕ್ ರೂಲ್ಸ್ ವಾರ ಕಟ್ಟೋದೈತೆ?
ಸರ್ ನಿಮ್ಗೆ ಯಾರು ರೂಲ್ಸ್, ನಿಮ್ಗೆ ಯಾರು ನಿಮ್ಗೆ ಯಾರು ನಿಮ್ಗೆ ಯಾರು ಹೇಳಿದ್ದಾರೆ ರೂಲ್ಸ್ ತಿಂಗಳು ಕಟ್ಟೋದು ಅಂತೇಳಿ ಯಾರು ಹೇಳಿದ್ದಾರೆ ಹೇಳಿ
ಬ್ಯಾಂಕ್ ಬ್ಯಾ ರೂಲ್ಸ್ ಐತಾ? ನೀನು ನನಗೆ ಯಾರು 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 ಬೇಕು, ಎದಕ್ಕೆ ಬೇಕು? ಯಾರು ಹೇಳೋದು? ಯಾರು ಹೇಳೋದು ಎದಕ್ಕೆ ಬೇಕಾಯ್ತು ನನಗೆ?
ಸರ್? ಮತ್ತು ನಿಮಗೆ ಬೇಕಲ್ಲ, ಮಾಹಿತಿ ಬೇಕಲ್ಲ ಸರ್ ಹೇಳಿದ್ದನ್ನು ನಮ್ಮಲ್ಲಿ ಸರ್.
ನಾನು ತಿಂಗಳ ತಿಂಗಳ ಕಟ್ತೀನಿ. ನನಗೆ ಅಕೌಂಟ್ ಅಕೌಂಟ್ ಕೊಡು, ನನಗೆ ಅಕೌಂಟ್ ಕೊಡು, ನಾನು ಕಟ್ತೀನಿ.
ಅಕೌಂಟ್ ಇದೆಯಲ್ಲ ರೀ, ಅಕೌಂಟ್ ಇದೆಯಲ್ಲ ಸರ್, ನೀವು ಅಕೌಂಟ್ ಇದೆ, ಅಕೌಂಟ್ ಇದೆ.
ಕೊಡು, I D number ಹೇಳು, I D number ಹೇಳು. ಇಲ್ಲಿ ಇಲ್ಲಿಂದ ಹಾಕ್ತೀನಿ, ಇಲ್ಲಿಂದ ಹಾಕ್ತೀನಿ. I D number ಹೇಳು, I D number ಹೇಳು.
ಯಾವ್ದು ಹೇಳ್ರಿ ಸರ್? ನಿಮ್ಮದು ಸ್ವಸಹಾಯ ಸಂಘ ರೀ, ಸ್ವಸಹಾಯ ಸಂಘ ನಿಮ್ಮದು, ಇಂಡಿವಿಜುವಲ್ ಲೋನ್ ಅಲ್ಲ, ಗ್ರೂಪ್ ಲೋನು.
ಸಂಘ ಗಿಂಗಕ್ಕೆಲ್ಲ ನಾ ಕೊಡಕ್ಕೆ ಕೊಡೋಕ್ಕಾಗಲ್ಲ, ಕೊಡೋಕ್ಕಾಗಲ್ಲ. ಸಂಘ ಗಿಂಗಕ್ಕೆಲ್ಲ ಕೊಡೋಕ್ಕಾಗಲ್ಲ. ಬ್ಯಾಂಕ್ಗಳಿಗೆ ಮಾತ್ರ ನಾವು ದುಡ್ಡು ಕೊಡೋದು.
ಏನು ಕೊಡೋಕ್ಕಾಗಲ್ಲ ಸರ? ಸಾಲ ಕೊಟ್ಟಿದ್ದು ಯಾಕೆ ಸರ್ ನಿಮಗೆ? ವಾರ ವಾರ ಕಟ್ಟಲಿ ಅಂತಾನೆ ಕೊಟ್ಟಿದ್ದು.
ಬ್ಯಾಂಕ್ ಬ್ಯಾಂಕಿಗಳಿಗೆ ಬ್ಯಾಂಕಿಗಳಿಗೆ ಮಾತ್ರ ನಾವು ದುಡ್ಡು ಕೊಡೋದು.
ಅವಾಗ ಮುಂಚೆ ಸಾಲ ತಗೊಳಕ ಯೋಚಿಸ್ಬೇಕಾಯ್ತು ಸರ್. ನೋಡಿ ನೀವು ತಗೊಳೋ ಸರ್, ಏನು ಅರ್ಥ ಮಾಡ್ತೀರಿ ಸರ್ ನೀವು?
ಸಂಘ ಪಂಗ ಸಂಘ ಪಂಗ ಕೊಡಲ್ಲ, ಕೊಡಲ್ಲ, ಕೊಡಲ್ಲ.
ಏನಂತ ಮಾತಾಡ್ತೀರಿ ಹೇಳಿ ಸರ? ಕೊಡುವಾಗ ಏನು ಸರ?
ಸಂಘಕ್ಕೆಲ್ಲ ಕೊಡಲ್ಲ ನಾನು,
ಸಾಲ ಕಟ್ಟಿ ಕ್ಲೋಸ್ ಮಾಡಿ ಸರ್. ಆಯಿತು, ನಿಮ್ಮ ಸಂಘ ಬೇಡ ಅಲ್ವಾ, ಕಟ್ಟಿ ಕ್ಲೋಸ್ ಮಾಡಿ, ಬೇಕಾದ್ರೆ ಬ್ಯಾಂಕಿಂದ ತಗೊಳ್ಳಿ.
ಕಟ್ಟಲ್ಲ, ಒಂದು ರೂಪಾಯಿ ಕಟ್ಟಲ್ಲ. ಬ್ಯಾಂಕಿಂದ ಸ್ಟೇಟ್ಮೆಂಟ್ ತಗೊಂಬ ನನಗೆ, ಸ್ಟೇಟ್ಮೆಂಟ್ ತಗೊಂಬ ನನಗೆ.
ಯಾಕೆ ಕಟ್ಟಲ್ಲ ಸರ? ಬ್ಯಾಂಕಿನ ಸ್ಟೇಟ್ ಸ್ಟೇಟ್ಮೆಂಟ್ ಇದೆಯಲ್ಲ ರೀ ಬುಕ್ಕಲ್ಲಿ ಸರ, ಬುಕ್ಕಲ್ಲಿ ಇದೆಯಲ್ಲ
ಸ್ಟೇ ಸ್ಟೇ ಆರ್ಡ್ರ್ ತಗೊಂಬ, ಸ್ಟೇ ಆರ್ಡ್ರ್ ತಗೊಂಬ, ಬ್ಯಾಂಕ್ಲಿಂದ ತಗೊಂಬ ನನಗೆ, ತಗೊಂಬ ನನಗೆ
ಸ್ಟೇ ಆರ್ಡ್ರೆ ಸರ್ ಇರೋದು, ಸ್ಟೇ ಆರ್ಡ್ರೆ ಹುಲಿಗೆಮ್ಮ ಅದು ಒಂದು ಸರ್, ಅದು ಸ್ಟೇ ಆರ್ಡ್ರ್ ಸರ್ ಇರೋದು ಬುಕ್ಕಲ್ಲಿ, ಬ್ಯಾಂಕಿಂದ ಕೊಡೋ ಸ್ಟೇಟ್ಮೆಂಟ್ ಅದು
ಬುಕ್ಕ ತಗೊಂಬ. ಹಾಂ, ಬ್ಯಾಂಕ್ಲಿಂದ ತಗೊಂಬ, ಪೊಲೀಸ್ ಸ್ಟೇಷನ್ ಕೊಟ್ಟು ಕಸ್ ತಗೊಂಬ ನನಗೆ.
ಹುಲಿಗೆಮ್ಮ.
ಕೋರ್ಟ್ಲಿಂದ ತಗೊಂಬ, ಕೋರ್ಟ್ಲಿಂದ ತಗೊಂಬ, ನನಗೆ ಕಟ್ಟಿಲ್ಲ ಅಂತ ತಗೊಂಬ
ಏನು ಕೊಟ್ಟು ಕೊಟ್ಬಾರ್ದು? ಯಾವುದು ಸರ್? ಆ ಬ್ಯಾಂಕಿಂದ ಕೇಳಿರಿ ಒಂದು ನಿಮಿಷ, ಕೋರ್ಟಿಂದಲ್ಲ, ಆ ಸ್ಟೇಟ್ಮೆಂಟ್ ಇದೆಲ್ಲ ತಗೊಂಡು ಕೋರ್ಟಿಗೆ ಹೋಗಿ, ಯಾವ ಬ್ಯಾಂಕಿಂದ ಗೊತ್ತಾಗುತ್ತೆ ನಿಮಗೆ, ಹೇಳ್ತಾರೆ.
ಹೇಳಿ. ನನಗೆ ನಾನು ಮಾತಾಡೋದು ನನಗೆ ಬ್ಯಾಂಕ್ ಅಕೌಂಟ್ ಕೊಡಿ, ನಾನು ಡೈರೆಕ್ಟಾಗಿ ಅಲ್ಲಿಗೆ ಮಾಡ್ತೀನಿ ಅಂತ ಹೇಳೋದು.
ಸರ್ ಬ್ಯಾಂಕ್ ಅಕೌಂಟೇ ಹೇಳ್ತಾರದು, ಬ್ಯಾಂಕ್ ಅಕೌಂಟಲ್ಲಿ ಸಿ ಸಿ ಅಕೌಂಟ್ ಇದೆ ನೋಡಿ.
ಹಾಂ, ಕೊಡಪ್ಪ, ಕೊಡು ಕೊಡು ಕೊಡು.
ಆ ಹುಲಿಗೆಮ್ಮ
ಹ್ಞೂ
ಏನು ರೀ ಸರ?
ಹುಲಿಗೆಮ್ಮರೇ, ಅದು ನಿರ್ಣಯ ಪುಸ್ತಕ ಇದೆಯಲ್ಲ, ಅದು ಮಂತ್ಲಿ ಸ್ಟೇಟ್ಮೆಂಟಲ್ಲಿ ಸಿ ಸಿ ಅಕೌಂಟ್ ಇದೆ, ಅವ್ರಿಗೆ ತೋರಿಸಿ ಹೋಗಿ, ಯಾವ ಬ್ಯಾಂಕಿಂದ ಇದೆ ಅಂತ ತೋರಿಸಿ ಅದ್ರಲ್ಲಿ ಹೋಗಿ.
ಹ್ಞೂ ನಾನು ಫೋನ್ಪೇಲೇ ಮಾಡೋದು, ಕ್ಯಾಶ್ ಮಾತ್ರ ಕೊಡೋಲ್ಲ.
ಯಾಕೆ ಸರ
ಫೋನ್ಪೇ ಮಾಡೋದು ನಾನು, ಕ್ಯಾಶ್ ಕೊಡೋಂಗಿಲ್ಲ.
ಫೋನ್ಪೇ ಮಾಡೋದಾ? ಫೋನ್ಪೇ ಮಾಡಿದರೆ ನಿಮಗೆ ಅಲ್ಲಿ ಅಕೌಂಟಲ್ಲಿ ಇದೆಯಲ್ಲ, ಲಾಸ್ಟ್ ಸ್ಟೇಟ್ಮೆಂಟಲ್ಲಿ ಸಿಗುತ್ತೆ ನೋಡಿ.
ಹಾಂ ಹಾಂ, ಅಕೌಂಟ್ ನನಗೆ ಹೋಗ್ಬೇಕು ಅಲ್ಲಿಗೆ, ನನ್ನ ಸ್ಟೇಟ್ಮೆಂಟ್ ಎಲ್ಲ ಬರ್ಬೇಕು, ನನ್ನ ಪಾಸ್ಬುಕ್ ಎಲ್ಲ ಬರಬೇಕು.
ಸರ್ ನೋಡಿ, ನಿಮ್ಮದು ಈಗ ಹೊಸ ರೂಲ್ಸ್ ಅಲ್ಲ ಸರ, ಕಳೆದ ನಲ್ವತ್ತೆರಡು ವರ್ಷದಿಂದ ಅದೇ ರೂಲ್ಸ್ ಇದೆ, ಹೌದಾ?
ಹ್ಞೂ
ನೀವು ಹೊಸದೇನಲ್ಲ ಇದು, ನಿಮ್ಮ ಊರಲ್ಲಿ ಎಲ್ಲರೂ ಇದ್ದಾರೆ.
ಆ ರೂಲ್ಸ್ ಎಲ್ಲ ತೆಗ್ದಿದ್ದಾರೆ, ಈಗ ತೆಗ್ದಿದ್ದಾರೆ.
ಯಾರು ತೆಗ್ದಿದ್ದಾರೆ ಸರ?
ನಮ್ಮೂರ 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 ನನಗೆ ಮಾತಾಡಬೇಡ, ನಾನು ನಾನು ಮಾತಾಡ್ತಾ ಇದ್ದೀನಿ.
ಯಾರು ತೆಗ್ದಿದ್ದಾರೆ ಸರ್? ನಿಮ್ಮ ಊರದಲ್ಲ, ನಾನು ಯಾವ ಯಾವ ಊರಲ್ಲಿ ಸರ್ ಮಾತಾಡೋದು ಏನು ಸರ್ ನೀವು?
ಊರ ಬಗ್ಗೆ ತಗೋಬೇಡ, ಅದೆಲ್ಲ ತಗೋಬೇಡ. ನನ್ನ ನಂದು ನಂದಷ್ಟೇ ಮಾತಾಡು, ನನ್ನ ಬಗ್ಗೆ ಅಷ್ಟೇ ಮಾತಾಡು.
ಯಾವ ಊರ್ದಿದೆ ಹೇಳಿ ನಿಮಗೆ? ನಿಮ್ದು ಅಟ್ಟೆ ಮಾತಾಡ್ತದೆ, ಯಾವ ಊರಲ್ಲಿದೆ?
ಹ್ಞೂ
ಅಲ್ಲ ಸರ್, ಮೊನ್ನೆ ಈಗ ನೋಡಿ ಅಂಬರೀಶ್ ಅವರೇ, ಮೊನ್ನೆ ತಗೊಂಡಿದ್ದಾರೆ, ಈ ಥರ ಮಾತಾಡೋದು ತಪ್ಪಲ್ವಾ ನೀವು?
ನಾನು ತಪ್ಪು ಅಂತ ಹೇಳಲ್ಲ, ನಮ್ಗೆ ಅದು ಮೀಟ್ರ್ ಬಡ್ಡಿ, ಅದು ಮೀಟ್ರ್ ಬಡ್ಡಿ, ಅದು ಮೀಟ್ರ್ ಬಡ್ಡಿ.
ಏನು ನಿಮ್ಮ ಸಮಸ್ಯೆ ಏನು ಹೇಳಿ, ನಿಮ್ಮ ಸಮಸ್ಯೆ ಏನು ಹೇಳಿ? ಅಕೌಂಟ್ ಬ್ಯಾಕ್ ನೀವು ಕಟ್ಟೋ ಯಾವುದು ಸರ?
ಓ, ವಾರ ಕಟ್ಟಂಗಿಲ್ಲ, ತಿಂಗಳ ತಿಂಗಳ ಕಟ್ಟಬೇಕು, ಇಲ್ಲ ಆರು ತಿಂಗಳ ಕಟ್ಟಬೇಕಂತ ಇರ್ತ.
ಸರ್ ಹೌದು, ದಾಖಲಾತಿ ತೋರಿಸಿ, ದಾಖಲಾತಿ ತೋರಿಸಿ ಸರ್, ನಿಮಗೆ ಒಂದು ದಾಖಲಾತಿ ತೋರಿಸಿ, ಒಂದು ದಾಖಲಾತಿ.
ಯಾರು ನೀ ನಿಂದು ವಾರ ವಾರ ಕಟ್ಟೋಕೊಂದು ಯಾವ ದಾಖಲಾತಿ ಕಡೆ ಐತದ? ವಾರ ವಾರ ಕಟ್ಟೋಕೊಂದು ಯಾವ ಬ್ಯಾಂಕ್ ರೂಲ್ಸ್ ಐತೆ?
ಯಾವುದು ನಿಮ್ಮ ದಾಖಲಾತಿ? ಯಾರು ನಿಮ್ಗೆ ಯಾರು ಹೇಳಿದ್ರು ದಾಖಲಾತಿ ತಿಂಗಳೈತೆ ಅಂತ ಹೇಳಿ? ದಾಖಲಾತಿ ತೋರಿಸಿ, ನಾನು ಮಾತಾಡ್ತೀನಲ್ಲ, ದಾಖಲಾತಿ ತೋರಿಸಿ.
ಯಾರು ದಾಖಲೈತೆ?
ನೀವು ಹೇಳ್ತೀರಲ್ಲ ತಿಂಗಳೈತೆ.
ಯಾರು ದಾಖಲೈತೆ?
ಹಾಂ ಸರ್,
ಬ್ಯಾಂಕಿನ ತಿಂಗಳ ರೂಲ್ಸ್ ಕಟ್ಟೋದೈತೆ, ನಿಂದು ಯಾವ್ದೈತೆ ಕಟ್ಟೋದು?
ಯಾರು ದಾ ಯಾರು ಹೇಳಿದ್ರು ನಿಮಗೆ?
ಏನಂತ ಯಾರು ಹೇಳಿದ್ರು?
ಯಾರು ಹೇಳಿದ್ರು ತಿಂಗಳು ವಾರ ತಿಂಗಳು ಕಟ್ಟೋದಂತೇಳಿ?
ಬ್ಯಾ ನಾನು ನಾನೇ ಕಟ್ತಾ ಇದ್ದೀನಿ ತಿಂಗಳ ಬ್ಯಾಂಕು ಎಲ್ಲ ಸೊ ಎಲ್ಲ ಬ್ಯಾಂಕ್ ಅದಾವ ಬಾ.
ಯಾವ ಬ್ಯಾಂಕಲ್ಲಿ ಯಾವ ಬ್ಯಾಂಕಲ್ಲಿ ಕಟ್ತಿದ್ದೀರಾ
ಯಾವ ಯಾವ ಬ್ಯಾಂಕ್ ಬೇಕು ನಿನಗೆ?
ಸರ್? ನೀವು ಯೋಚನೆ ಮಾಡಿ ಮಾತಾಡಿ sir. I D B ಬ್ಯಾಂಕಲ್ಲಿ ತಿಂಗಳು ಕಟ್ಟೋದಿದೆ ನಿಮಗಲ್ಲಿ?
I D B bank ಬರ್ಬೇಕಾ?
ಹಾಂ, ಮುಂದೆ ಸ ನಿಮಗೆ ಇಷ್ಟು
ಈ I D B bank ನನಗೆ ಸ್ಟೇಟ್ಮೆಂಟ್ ತಗೊಂಡು ಬರ್ತೀನಿ ಇವತ್ತು. ಅಕೌಂಟ್ ಕೊಡ್ಬೇಕಾದ್ರಾಗ
ಯಾವ ಸರ? ಬನ್ನಿ ಬನ್ನಿ ಆಫೀಸಿಗೆ ಬನ್ನಿ. ಅಕೌಂಟ್ ನಿಮ್ಗೆ ಏನಿದೆ ಸಂಘದ ಅಕೌಂಟ್ ಡೀಟೇಲ್ಸ್ ಎಲ್ಲ ಕೊಡ್ತೀವಿ ನಾವು.
ಸಂಘ ಗಿಂಗ ನನಗೆ ಸಂಬಂಧ ಇಲ್ಲ, ನಂದು ಅಲ್ಲಿರಬೇಕು.
ಹಾಂ ಸರ್, ಸಾಲ ಕೊಟ್ಟಿದ್ದೀವಿ ನಾವು, ಬ್ಯಾಂಕಿಂದ ಕೊಡುತ್ತಾ ಸಂಘದಿಂದ ಕೊಟ್ಟಿದ್ದೆ ನಿಮ್ಗೆ ಸಾಲ?
ನಂದು ಎಷ್ಟು ಟ್ರಾನ್ಸ್ಫರ್ ಆಗೈತೆ? ನೀ ಯಾವ್ದ್ರಿಂದ ಕೊಟ್ಟಿದ್ದು ನನಗೆ?
ನಿಮಗೆ ತಗೊಂಡಿದ್ದೆ ನೀವಲ್ಲ, ಯಾವ್ದು ಇದೆ ಎದರಿಂದ ಕೊಟ್ಟಿದ್ದೆ ನಿಮಗೆ?
ನೀ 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 ಕೊಟ್ಟಿರೋದು ನೀ ಕೊಟ್ಟಿರೋದು ಎದ್ರಿಂದ ಕೊಟ್ಟಿದ್ದು ನನಗೆ?
ಬ್ಯಾ I D B ಬ್ಯಾಂಕಿನ ಸ ಪ್ರತಿನಿಧಿಯಾಗಿ ಧರ್ಮಸ್ಥಳ ಸಂಸ್ಥೆಯಿಂದ ಕೊಟ್ಟಿದೆ ಚಾರಿಟಬಲ್.
ಫಸ್ಟಿಗೆ ಏನಂತ ವಸೂಲು ಮಾಡಿದ್ರಿ? ಫಸ್ಟಿಗೆ ಧರ್ಮಸ್ಥಳ ಬ್ಯಾಂಕ್ ಅಂತ ಹೇಳಿದ್ರಲ್ಲ,
ಸರ್ ಧರ್ಮಸ್ಥಳ ಬ್ಯಾಂಕ್ ಅಲ್ಲ ಸರ್, ಸಂಸ್ಥೆ ಸರ್ ಅದು, ಸಾಲ ಕೊಡೋದು I D B bank.
ಸಮಸ್ಯೆ ಮತ್ತೆ Dharmasthala ಬ್ಯಾಂಕ್ನವ್ರು ಕೊಟ್ಟರೆ ಅಂತ ಹೇಳಿದ್ರಿ ಫಸ್ಟಿಗೆ.
ಸರ್ ನೀವು ವಾರ ವಾರ ಕಟ್ತಿರಲ್ಲ, ಎ ಟಿ ಎಮ್ ನೋಡಿದ್ದೀರಾ? ಎ ಟಿ ಎಮ್ಮಲ್ಲಿ ಏನಂತ ಇದೆ ಅದು? I D B bank ಅಂತಿದೆ, Dharmasthala bank ಇದೆ, ಮತ್ತು ಅವೆಲ್ಲ ನೋಡಬೇಕಲ್ಲ ಸರ, ಅಲ್ಲ ಅವೆಲ್ಲ ನೋಡಬೇಕಲ್ಲ ಮತ್ತೆ ಏನು ನೋಡಿ ಸರ್, ಹಂಗಿದ್ಮೇಲೆ ಮತ್ತೆ ಮಾಡಬಾರ್ದಾಯ್ತಲ್ಲ ಸರ್ ಸಾಲ ನೀವು ಕಟ್ಟಿ ಕ್ಲೋಸ್ ಮಾಡಿಬಿಡಿ, ಬೇಡಲ್ಲ
ಆ A T M ಗಿ T M A T M pattern ಸಂಬಂಧ ಇಲ್ಲ ನನಗೆ. ನಾನು ನಾನು ನೋಡಿ ನೋಡಿ ಹಿಂಗೆ ಆಗಿವಿ ನಾವು, ಅದು ನೋಡೋ ಸಂಬಂಧ ಇಲ್ಲ ನನಗೆ. ನಾವು ನಾನು ಬ್ಯಾಂಕ್ ನಾನು ನಿನ್ನ ಹತ್ರ ಏನು ಮಾತಾಡೋಕ್ಕಿಲ್ಲಪ್ಪ ನಾನು. ನೀ ಯಾವ ಬ್ಯಾಂಕ್ನ ಸಂಬಂಧ, ಯಾವ ಬ್ಯಾಂಕ್ಲಿಂದ ಮಾತಾಡೋದು ನಿನ್ನ ಕಾಲ?
ಸರ್. ಏನು ಮಾತಾಡೋದು ಸರ್? ಸಾಲ ಕೊಟ್ಟು ಸಾಲ ಕೊ ಸರ್ ನಾನು ಪ್ರತಿನಿಧಿಯಾಗಿ ಸಾಲ ಕೊಡ್ಸಿದ್ದಕ್ಕೆ ನಾನು ನಿಮ್ಮ ಹತ್ರ ಮಾತಾಡೋದು.
ನೀ ಪ್ರತಿನಿಧಿ ಸಂಬಂಧ ಇಲ್ಲ, ನಿನ್ನ ಬ್ಯಾಂಕ್ನ ಪ್ರೂಫ್ ಇರ್ಬೇಕು ನಿನ್ನ ಬ್ಯಾಂಕಿಂದು.
ಯಾರು ಕೊಟ್ಟಿದ್ದಾರೆ ನಿಮಗೆ? ನೀವು ಬ್ಯಾಂಕ್ನವ್ರು ಬಂದು ಕೊಟ್ಟರೆ ಸೈನ್ ಮಾಡ್ಸ್ಕೊಂಡು?
ಯಾರು ಬ್ಯಾಂಕ್ನ ಬ್ಯಾಂಕಿನ ಕಡೆಯಿಂದ ಕೊಡತ್ತೀನಿ ಲೋನು, ಬ್ಯಾಂಕಿನ ಕಡೆ ಕೊಟ್ಟದಂತ ಹೇಳಿದ್ ಲೋನು.
ಬ್ಯಾಂಕ್ನವ್ರು ಬಂದು ಕೊಟ್ರಾ? ಯಾ ಬ್ಯಾಂಕ್ನವ್ರು ಬಂದ್ರಾ ಮನೆಗೆ? ಬ್ಯಾಂಕ್ನವ್ರು ಬಂದಿದ್ರಾ
ನಾ ನನಗೆ ಬ್ಯಾಂಕ್ನವ್ರು ಕಳಿಸು, ನೀ ಬರೋಕ್ಕೆ ಸಂಬಂಧ ಇಲ್ಲ.
ಯಾರು ಬಂದಿದ್ಯಾರು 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 ಸರ್ ನೀವು?
ಬ್ಯಾಂಕ್ನವ್ರು ಬರ್ಬೇಕು ನನಗೀಗ. ನನಗೆ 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 ಬಂದಿರೋದು ಬ್ಯಾಂಕ್ನವ್ರು ಬರೋದು.
ಅವೆಲ್ಲ ಬೇಡ, ಅಲ್ಲ ಬಂದಿದ್ಯಾರು ಸರ್?
ಈ ಬ್ಯಾಂಕಿಗೆ ನಾನು ಕಟ್ಟವ ಅಮೌಂಟು.
ಹಿಂಗೇನು ರೀ ಉಲ್ಟಾ ಮಾತಾಡೋದು?
ನಾನು ನಾನು ಆಗ ನಾನು ಊರವ್ರ ಊರವ್ರ ನಡುವೆ ಅಂದ್ರೆ ಮತ್ತೆ ಬೇರೆ ಆಗುತ್ತೆ ನೋಡು.
ನಿಮ್ಮ ಊರಲ್ಲೆಲ್ಲ ಕಟ್ತಾ ಇಲ್ಲ, ನಿಮ್ಮೇನು ರೀ? ಯಾವ ಊರಲ್ಲಿದೆ ಹೇಳ್ರಿ?
ಊರವ್ರ ಸುದ್ದಿ ಎತ್ತ ಬೇಡ, ಬೇರೆ ಎತ್ತತ್ ನೋಡು.
ಏನು ಬೇರೆ ಆಗ್ತೈತೆ ರೀ? ಏನು ಬೇರೆ ಆಗ್ತೈತೆ ಸರ?
ನಾನು ಎಲ್ಲಿ ಹೋಗ್ಬೇಕು ಅಲ್ಲಿ ಹೋಗ್ತೀನಿ, ನಾನು ಎಲ್ಲಿ ಕೊಡ್ಬೇಕು ಅಲ್ಲಿ ಕೊಡ್ತೀನಿ.
ಏನು ಬೇರೆ ಆಗ್ತೈತೆ ಸರ? ಆಯ್ತು ಸರ್, ಹೋಗ್ಬೋದು ಸರ್. ಎಲ್ಲಿ ಹೋಗ್ತೀರಿ ಎಲ್ಲಿ ಹೋಗ್ತೀರಿ ಸರ್? ಎಲ್ಲಿ ಹೋಗ್ತೀರಿ ಸರ?
ಹಾಂ, ಹೋಗುತ್ತೆ ನಾನು ಹೋಗೋ ಟೈಮಿಗೆ ಹೋಗ್ತಾರೆ, ನನಗೆ ಫೋನ್ ಮಾಡ್ಬೇಡ ಇಟ್ಟಿಟ್ಟಕ. ನಾನು ಕಟ್ಟಲ್ಲ, ಬ್ಯಾಂಕಿಗೆ ಸ್ಟೇಟ್ಮೆಂಟ್ ತಗೊಂಬ.
ಇಟಡಿಕೆಲ್ಲ ಸರ, ಸಾಲ ಕೊಟ್ಟಿದ್ದು ಕಟ್ಟಿ ಸರ. ಹಂಗೆ ಫೋನ್ ಮಾಡೋದಲ್ಲ, ಸಾಲ ಕಟ್ಟಿ ಕ್ಲಿಯರ್ ಮಾಡಿ ಸರ್.
ಕಟ್ಟಲ್ಲ ಕಟ್ಟಲ್ಲ, ಒಂದು ಒಂದು ರೂಪಾಯಿ ಕಟ್ಟಲ್ಲ, ಒಂದು ರೂಪಾಯಿ ಕಟ್ಟಲ್ಲ, ಒಂದು ರೂಪಾಯಿ ಕಟ್ಟಲ್ಲ ನಾನು.
ಹಂಗೆ ಮಾತಾಡ ಯಾವ್ದು ಸರ?
ನೀನು ಬೇಕಾದ್ರೆ ನೀ ಕಂಪ್ಲೀಟ್ ಮಾಡು, ಹೋಗಿ ಕದ್ ಮಾಡು.
ಹುಲಿಗೆಮ್ಮ ಹುಲಿಗೆಮ್ಮ
ನಾ ಕಟ್ಟಲ್ಲ, ಒಂದು ರೂಪಾಯಿ ಕಟ್ಟಲ್ಲ.
ಏನು
ಹುಲಿಗೆಮ್ಮ ಅವರೇ, ಆ ಬಾಂಡ್ ಕೊಟ್ಟಿದೆಯಲ್ಲ ಮೊನ್ನೆ ಆಫೀಸಿಗೆ, ಅದು ನೋಡ್ರಿ ಬಾಂಡು, ಆ ಸಂಘದವ್ರ ಕಡೆ ಹೋಗಿ
ಹ್ಞೂ, ಹೋಗ್ರಿ ಮಾಡ್ಕ್ಯಾರ ಅದು. ನಾನು ನನ್ನ ಫೋನ್ ಫೋನ್ ಮಾಡ್ಬಿಡು ಇಟ್ಟಿಟ್ಟಕ. ಇವಾಗ ಹೇಳ್ತಾ ಇದ್ದೀನಿ ನೋಡು.
ಫೋನ್ ಮಾಡೋದಲ್ಲ ಸರ, ಕಂತು ಕಟ್ಟಿ ಅಂತ ಕೇಳ್ತಾರದು. ನಿಮ್ಮ ಸಾಲ ಕೊಡುವಾಗ ನಿಮ್ಮ ಸೈನ್ ಐತೆ ಅದರಲ್ಲಿ ಸರ್.
ನಾನು ಕಂತು ಬ್ಯಾಂಕ್ಲಿಂದ ಬ್ಯಾಂಕ್ಲಿಂದ ಪಾಸ್ಬುಕ್ ಕೂಡ ನಾನು ಹಾಕ್ತೀನಿ.
ಬ್ಯಾಂಕಿಂದ ಇದೆ, ಬ್ಯಾಂಕಲ್ಲಿ ರೀ ಇರೋದು.
ಅಲ್ಲಣ್ಣ ಅಂಬರೀಷಣ್ಣ, ಅಲ್ಲಣ್ಣ, ನಿನಗೆ ಲೋನ್ ಬೇಕಾದಾಗ ಏನು ನಮ್ಮ ಹತ್ರ ಬಂದೆ ಏನು ಬ್ಯಾಂಕ್ ಹತ್ರ ಹೋಗಿದ್ದೆ ನೀನು ತಗೊಳಕ?
ನನಗೆ ಸಂಬಂಧ ಇಲ್ಲ, ಹಂಗೆ ಬ್ಯಾಂಕ್ಲಿಂದ ಕೊಡತ್ತೆ ಅಂತ ಹೇಳ್ತೆ, ಬ್ಯಾಂಕಿಗೆ ಕೊಡ್ತ ನಾನು.
ಹಾಂ, ಲೋನ್ ಬೇಕಂತ ನನಗೆ ಫೋನ್ ಹಚ್ಚಿದ್ಯಾ ಏನು ಯಾರು ಬ್ಯಾಂಕ್ನವ್ರು ಹಚ್ಚಿದ್ಯಾ ನಿನಗೆ?
ನೀವು ಸಂಬಂಧ ಇಲ್ಲ, ನಡ ಬರಕ್ಕೆ ನೀವು ಪ್ರೈವೇಟ್ನವ್ರು ಬರಕ್ಕೆ ಬರಕ್ಕೆ ಅಲವಿಲ್ಲ ಇದ್ರಾಗ.
ಹಂಗೆ ಬೇಕಿತ್ತಂದ್ರೆ ಲೋನ್ ಬ್ಯಾಂಕಿಗೆ ಹೋಗಿ ತಗೋಬೇಕಾಗಿತ್ತು.
ನೀವು ಅಲವಿಲ್ಲ, ಬರಕ್ಕೆ ಹೋಗ್ಬೇಡ್ರಿ, ಹೇಳ್ತಾ ಇದ್ದೀನಿ ನೋಡ್ರಿ.
ಎದಕ್ಕಲ್ಲ ಇಲ್ಲ ಅಂದೆ, ನಮಗೆ ಯಾಕೆ ಹಚ್ಚಿದ್ದಿ ಲೋನ್ ಬೇಕಂತೇಳಿ?
ಯಾವ ಕಚ್ಚಿತ್ತು ಕೊಟ್ಟದ್ದು ನಿನ್ನ ನಿನ್ನ ಮೇಲೆ ಕೊಟ್ಟಿಯ ನೀನು ಲೋನ್? ನೀನು
ನನ್ನ ಮೇಲಿಂದ ಕೊಟ್ಟಿಲ್ಲ ನಾನು, ಬ್ಯಾಂಕಿನ ಕಡೆಯಿಂದ ಕೊಡ್ತೀವಿ ನಾವು.
ಬ್ಯಾಂಕ್ ಕೊಟ್ಟಿದ್ದು ನೀನು ಇರ್ಬೋದು, ಆದ್ರೆ ನನಗೆ ಕೇಳೋಕ್ಕಿಲ್ಲ ಈಗ. ಬ್ಯಾಂಕ್ ಕಡೆಯಿಂದ ಮಾತಾಡ್ಬೇಕು ನೀನು.
ನೋಡಿರಿ ಸರ, ಹಿಂಗೆ ಮರ್ಯಾದಿಲ್ದಂಗೆ ಮಾತಾಡ್ತಾರೆ ಸರ್. ನೀನು ಕೊಟ್ಟಿದ್ದೇನೆ ಲೋನ್ ಅಂತಂದು ಕೇಳ್ತಾರೆ.
ನೀವು ಮರ್ಯಾದೆ ಮಾತ್ರ ಮತ್ತು ನೀನು ನಾನು ಕೊಟ್ಟಿದ್ದೆ ನಂಗೆ ಬರೀ ಅಂತ ಕೇಳ್ತೀಯಲ್ಲ, ನೀವು ಮನೆಯಿಂದ ಕೊಟ್ಲಾಗ ಮಾತಾಡ್ತೀರಲ್ಲ ನೀವು.
ಅಲ್ಲ
ಅಲ್ಲಣ್ಣ, ಈಗ ಲೋನ್ ಬೇಕಾದಾಗ ನಮಗೆ ಫೋನ್ ಹಚ್ಚಿದೆಯಲ್ಲ, ಬ್ಯಾಂಕಿಗೆ ಯಾಕೆ ಹಚ್ಚಲಿಲ್ಲ ನೀನು ಫೋನ್ ಅಂತ ಕೇಳಿದೆ ನಾನು.
ನೀವು ಕೊಡ್ತೀರ ಅಂತ ಹೇಳ್ದಕ್ಕೆ ನಾವು ಹಚ್ಚಿವಿ.
ಹಾಂ, ಮತ್ತೆ ನಾನು ಕೊಡ್ತೀವಿಲ್ಲ, ನಾನು ಕೇಳೋಕೆ ಅಧಿಕಾರ ಐತಿಲ್ಲ.
ಬ್ಯಾಂಕ್ನವ್ರಲ್ಲ ಬ್ಯಾಂಕ್ನವರಲ್ಲ ಬ್ಯಾಂಕ್ಲಿಂದ ಮಾತಾಡ ಅವಾಗ ಹೋಯ್ತು ಅದು, ಹಳೇದು ಮುಗೀತದು.
ನೀನು ಬ್ಯಾಂಕಿಗೆ ಹೋಗಿ ಲೋನ್ ತಂದಿಲ್ಲಪ್ಪ ನೀನು.
ನಾವು ಬ್ಯಾಂಕಿಗೆ ಕಟ್ಟೋಲ್ಲ ನಾವು.
ಬ್ಯಾಂಕಿನಾಗ ಕಳ್ಸು ಕಳ್ಸೋಣ, ಬ್ಯಾಂಕ್ನವ್ರು ಬಂದಿರಾ ನಿನ್ನ ಮನೆ ಹತ್ರ?
ಯಾರು ಬಂದಿದ್ರು? ಈಗ ನಾನು ಬ್ಯಾಂಕಿಗೆ ಕಟ್ತ, ನಾನು ಬ್ಯಾಂಕ್ಲಿಂದ ಕೊಟ್ಟಿರಲ್ಲ.
ಬ್ಯಾಂಕಿನವ್ರು ಬಂದಿದ್ರ ನೀನು?
ನೀವು ಯಾರು ಯಾವ ಬ್ಯಾಂಕ್ಲಿಂದ ಕೊಟ್ಟಿದ್ದು ನಮ್ಗೆ ಲೋನು?
ನಾವು ನಮ್ಮ ಬ್ಯಾಂಕಿನಿಂದ ಕೊಟ್ಟೆ, I D B I ಬ್ಯಾಂಕಿನಿಂದ ಕೊಟ್ಟಿವಿ.
ಯಾವ ಬ್ಯಾಂಕು? ಆ I D C ಬ್ಯಾಂಕ್ನವ್ರು ಬರಲ್ಲ ನನಗೆ, ನೀವು ಸಂಬಂಧ ಇಲ್ಲ.
ಸರ್, ಸಾಲ ಕೊಟ್ಟಿದ್ದು ಯಾರು?
I D B I bank.
ಬ್ಯಾಂಕ್ನವ್ರು ಬಂದ್ರೆ ನಾವು ಬಂದಿದ್ವಿ ಹೇಳ್ರಿ, ಹೆಂಗೆ ಮಾತಾಡ್ತೀರಲ್ಲ ನೀವು?
ಅವ್ರಿಗೆ ಕೊಡ್ತೀನಿ ನಾನು ಬ್ಯಾಂಕ್.
ಹಂಗಿದ್ಮೇಲೆ ಯೋಚನೆ ತಗೊಂಬಕ್ಕಾಗೈತಲ್ಲ, ತಗೊಂಬ ಸರ್.
ಅವ್ರು ಕೊಟ್ಟಿದ್ದಾನೆ ಲೋನು, ಅವ್ರು ಕೊಟ್ಟಿದ್ದಾನೆ ಲೋನು,
ಮಾತಾಡೋದು ಏನು ಸರ್ ನೀವು? ಅದನ್ನೇ ನಾಲ್ಕು ಅಕ್ಷರ ಕಲ್ತಿದ್ದೀರಾ? ಆ ಬ್ಯಾಂಕ್ನವ್ರು ಬಂದು ನಾವು ಬಂದಿದ್ದು ಕಲ್ತಿದ್ದು ಸರ್.
ಅವ್ರು ಕೊಟ್ಟಿದ್ದು ತಾನೇ ಲೋನು. ನಾಲ್ಕು ನಾಲ್ಕು ಲಕ್ಷ ಕಟ್ಟಿದಾಗ ಈ ಥರ ನಾನು ಬಡ್ಡಿ ಕಟ್ಟೀನಿ ಎಷ್ಟರ. ಹಾಂ, ಆ ಬುಕ್ಕ ಈ ಬುಕ್ಕ ಆ ಒಲೆ ಈ ಒಲೆ ಕೊಟ್ಟು ಕಾಸು ಎಲ್ಲಿ ತಲೆ ತಲೆ ತೂತು ಹಾಕಿ ಎಲ್ಲ ಎಷ್ಟು ಮಾಡಿರಿ ಮಾಡ್ರಿ ನೀವು.
ಯಾರು ಕಟ್ಟಿರಿ ಸರ್ ಬಡ್ಡಿ? ತೋರಿಸಿ ಅಲ್ಲ, ಬಡ್ಡಿ ಎಲ್ಲಿ ಕಟ್ಟಿದ್ದೀರಾ ಎಷ್ಟು ಸರ್? ಯಾರು ಹೇಳ್ತಾರೆ ಎಷ್ಟು ಮಾಡೋದು ಏನು ಸರ್ ನಿಮಗೆ?
ನಾನೆಲ್ಲ ಮಾ ಎಲ್ಲ ತೆಗಿತೀನಿ, ಎಲ್ಲಷ್ಟು ತೆಗಿತೀನಿ.
ಎಷ್ಟು ಮಾಡೋದು ಏನು ರೀ ಸರ?
ಟೈಮ್ ಬರಲಿ, ಟೈಮ್ ಬಂದಾಗ ಎಲ್ಲ ಹೊರಗಡೆ ತರುತ್ತೆ ನಿನ್ನ.
ಯಾ ತೆಗೀರಿ ಸರ, ತೆಗೀರಿ ಸರ, ತೆಗೀರಿ. ನೀವು ಯಾರ ಹತ್ರ ಹೋಗ್ಬೇಕು ಎಲ್ಲ ಹೋಗಿ, ನಾ ಬೇಡ ಅಂತ ಹೇಳಲ್ಲ.
ಏನ ಏ ನಾವು ಹೋಗ್ತಪ್ಪ, ನನಗೆಲ್ಲ ನಾವೆಲ್ಲ ರೆಡಿ ಮಾಡ್ಕೊಂತ ಕುಂತಿದ್ವಿ.
ದಾಖಲಾತಿ ಇದೆ, ದಾಖಲಾತಿ ಇದೆ ನಾ ಮಾತಾಡೋದು. ಹಾಂ ಮತ್ತೆ ಅಲ್ಲ, ದಾ ಹೋಗಿ ಅಂತ ಹೇಳ್ತಾರದು.
ಏನ ನೀನು ಲೇಟ್ ನೀನು ಕೊಡ್ತೀನಿ ನಿನಕಿಂತ ನಾನಪ್ಪ.
ನಿಮ್ಗೆ ಯಾರು ಬೇಕು ಯಾರು ಬೇಕು ಹಾಂ ಹೋಗಿಯಪ್ಪ, ನಾನೇನು ಬೇಡ ಅಂತ ಹೇಳ್ತಿಲ್ಲ.
ನಾನು ಇಪ್ಪತ್ತ್ಮೂರು ಬ್ಯಾಂಕ್ನಾಗ ಎತ್ತೀನಿ ನಾನು. ನನಗೇನು ಬೇಡ, ನಾನು ಫೋನ್ಪೇದಾಗ ಮಾಡ್ತೀನಿ. ನನಗೆ I D ಬರ್ಬೇಕಾದ್ರೆ ಫೋನ್ಪೇದಾಗ ಬರ್ಬೇಕು ನನಗೆ. ರೋಡ್ ಲೋನ್ ರಿಕವರಿ ಅಂತ ಬರ್ಬೇಕು ನಾನು ಫೋನ್ಪೇದಾಗ.
ಯಾವ್ದು ಸರ ಲೋನಿಗೆ?
ರೀ ರೀಪೇಮೆಂಟ್ ಅಂತ ಅದ್ರಾಗ ಐತಲ್ಲ, ಅದ್ರಾಗ ಬರ್ಬೇಕು ನಾನು. ನಿನ್ನ ನಿನ್ನ ಬ್ಯಾಂಕ್ ಬರ್ಬೇಕು ಅದ್ರಾಗ.
ಸರ್, ನಿಮ್ಗೆ ಕಟ್ಟಿದ್ದೆ ಒಂದೊಂದು ರೂಪಾಯಿ ಕಟ್ಟಿದ್ದು ಬುಕ್ಕ ಕೊಟ್ಟಿದ್ದು ನಿಮ್ಗೆ ಗೊತ್ತಾಗಲಿ ಅಂತ ಹೇಳಿ, ನಿಮ್ಮ ಲೆಕ್ಕಾಚಾರ ಗೊತ್ತಾಗಲಿ ಅಂತ ಹೇಳೋದು.
ನೀನು ಕಟ್ಟಿದ್ದು ಕೊಟ್ಟದ್ದೆಪ್ಪ, ನೀನು ಕೊಟ್ಟಿದ್ದು, ನೀನು ನಿನ್ನ ನೀನು ಕೊಟ್ಟದ್ದು ಅದಕ್ಕೆ ವಾರ ವಾರ ಕಟ್ತೀವಿ, ಅದು ವಾರ ವಾರ ಕಟ್ತೀವಿ ನಾವು.
ಪ್ರತಿ ವಾರ ಬ್ಯಾಂಕಿಗೆ ಜಮಾ ಆಗೋದು, ಅದು ಸುಮ್ಮನೆ ಅಲ್ಲ ಅದು.
ಸರ್, ವಾರ ವಾರ ಕಡಿಮೆ ಬ್ಯಾಂಕಿಗೆ ಜಮಾ ಆಗುತ್ತೆ ರೀ ಅದು.
ನಂದು ವಾರ ವಾರ ಕಟ್ಟೋ ರೂಲ್ಸ್ ಇಲ್ಲ, ತಿಂಗಳ ಕಟ್ಟೋ ರೂಲ್ಸು.
ಸರ್, ಯಾರು ನಾವು ಕೊಡುವಾಗ ಏನಂತ ಹೇಳ್ಕೊಟ್ಟಿದ್ದೆ ನಿಮಗೆ?
ನಾವು ಇದೀ ಬೇಕಾದ್ದು ಹೇಳ್ತಾ ಇದ್ದೀವಿ, ಬೇಕಾದ್ದು ಹೇಳ್ತಾ ಇದ್ದೀವಿ.
ತಿಂಗಳ ಕಟ್ಟಂತ ಕೊಟ್ಟಿದ್ದೆ ನಿಮಗೆ? ಸರ್, ಮಾತಾಡೋದು ಏನು ರೀ ನೀವು ಮಾತಾಡೋದು ಏನು ಸರ್?
ನೀ ಬೇಕಾದ್ದು ಹೇಳ್ತೀಯಪ್ಪ, ನೀ ಬೇಕಾದ್ದು ಹೇಳ್ತೀಯ, ನಿನ್ನ ನಿನ್ನ ರೂಲ್ಸ್ ಕೇಳೋಕ್ಕಾಗಲ್ಲ.
ಸರಿನಾ ನೀವು ಮಾತಾಡೋದು? ಹುಲಿಗೆಮ್ಮ ಮನೆ ಹತ್ರ ಹೋಗಿ ಅವ್ರ ಮನೆಯವ್ರ ಹತ್ರ ಮಾತಾಡಿ, ಸಂಘದವ್ರ ಹತ್ರ.
ಯಾವ ಬೇಕಾ ಮನೆ ಹತ್ರ ಹೋದ್ರೆ ಕಂಪ್ಲೀಟ್ ಮಾಡ್ಬೇಕತ್ತ.
ಹಾಂ, ಮಾಡಿರಿ, ಕಂಪ್ಲೇಂಟ್ ಮಾಡಿರಿ, ಅದು ಬೇಕಾಗಿದೆ, ಮಾಡಿರಿ, ಮಾಡಿ.
ಹಾಂ ಬಾ, ಹೋಗಿ ಬಾ ಮನೆ ಹತ್ರ ಹೋಗಿ, ನೀನು ಮಾಡ್ತೀನಿ ನಾನು ಏನು ಮಾಡೋದು ಮಾಡ್ತೀನಿ.
ಹಾಂ, ಮಾಡಿ. ಆಯ್ತು ಅದು ಹುಲಿಗೆಮ್ಮ ಹೋಗಿ ಹುಲಿಗೆಮ್ಮ, ಆಗಲಿ ಅದು ಮುಂದೆ ಆ ಬಾಂಡೆಲ್ಲ ಮಾಡಿಸಿದೆಲ್ಲ ಹೋಗಿ.
ಬಾ ಮನೆ ಹತ್ರ ಬಾ ನೀನು, ಬಾ. ಏ ಬಾ ನೀನು, ಬಾ ನೀನು, ಬಾ ನೀನು. ಬಾಂಡ್ ರಿಟರ್ನ್ ಕೊಟ್ಟಿಲ್ಲ, ಪುಷಿಟ ಕೊಟ್ಟಿಲ್ಲ, ಬಾ ನೀನು ಮನೆ ಹತ್ರ ಬಂದು ಮಾತಾಡು ನೀನು.
ಹಾಂ ಹಾಂ, ಆಯ್ತು ಆಯಿತು, ಅದೇ ಹುಲಿಗೆಮ್ಮ.
ನಿನ್ನ ನೀನು ಆಮೇಲೆ ಆಮೇಲೆ ನಾವು ನೋಡ್ತೀನಿ ನಾನು ಏನು ಮಾಡ್ಬೇಕು.
ಆಯ್ತು ಆಯ್ತು ಆಯಿತು, ಅದನ್ನೇ ಬೇಕಾಗಿತ್ತು ತಗೊಳ್ರಿ. ಹುಲಿಗೆಮ್ಮ ಹೋಗ್ರಿ ಹುಲಿಗೆಮ್ಮ, ಸಂಘದವ್ರು ಕೂಡ ಕಳಿಸಿ.
ಬಾ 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 ನೀನು, ಬಾ ಬಂದು ಮಾತಾಡು ನೀನು.
ಹಾಂ ಹಾಂ, ಆಯಿತು.
ಕಟ್ಸಿ ನೀನು ಏನಾರು ಹೆಚ್ಚು ಕಡಿಮೆ ಆಗ್ಬೇಕು ಮಗ, ನೀನು ಹಿಡಿದು ನಾನು ಏನು ಮಾಡ್ತೀನಿ ನನಗೆ. ಹಲೋ ಹಲೋ
ಅಲ್ಲ ಸರ್, ಅದೇ ನೋಡಿ ಸರ್.
ಹಲೋ,
ಹೇಳ್ರಿ.
ಏನು ರೀ ಕಟ್ಟಿಲ್ಲ ಅಂತಲ್ಲ ಸರ ನೀವು?
ಕಟ್ಟಲ್ರಿ.
ಯಾಕೆ ರೀ?
ಸ್ಟೇಟ್ಮೆಂಟ್ ಬೇಕು ನನ್ನ ಬ್ಯಾಂಕಿಂದು.
ಸ್ಟೇಟ್ಮೆಂಟ್ ಐತಲ್ಲ ರೀ, ಪ್ರತಿ ತಿಂಗಳು ಬರ್ತೈತಲ್ಲ ಸ್ಟೇಟ್ಮೆಂಟ್ ಬ್ಯಾಂಕಿಂದ.
ಅದು ನಿಂದು ಬುಕ್ದಾಗ ಬರೋದಲ್ಲ, ನನ್ನ ಬ್ಯಾಂಕ್ ಸ್ಟೇಟ್ಮೆಂಟ್ ಬೇಕು.
ಬ್ಯಾಂಕಿನ ಸ್ಟೇಟ್ಮೆಂಟ್ ಆಗ್ತೈತೆ ರೀ ತಿಂಗಳ ಪ್ರತಿ ತಿಂಗಳ ಮಾಸಿಕ ವರದಿ ಅಂತೇಳಿ.
ನೀನು ಬರೆದದ್ದಲ್ಲ, ನನ್ನ ಕಂಪ್ಯೂಟ್ರಲ್ಲಿ ಬೇಕು ನನಗೆ, ಬ್ಯಾಂಕಿನ ಸ್ಟೇಟ್ಮೆಂಟ್ ಬೇಕು.
ನಾ ನಾವು ಬರ್ದಿರೋದಲ್ಲ ರೀ, ಕಂಪ್ಯೂಟ್ರಿಂದ ಕೊಡೋದೇ ಹಾಕಿರೋದು ಹಾಕಿರೋದೆ.
ಹಾಂ, ಬ್ಯಾಂಕು ಯಾವ ಬ್ಯಾಂಕ್ಲಿಂದ ಲೋನ್ ಕೊಟ್ಟಿದ್ದೆ ಆ ಬ್ಯಾಂಕ್ಲಿಂದ ಬೇಕು ನನಗೆ.
ಅದೇ I D B ಬ್ಯಾಂಕ್ನವ್ರಲ್ಲ ರೀ ಇರೋದು, ಬುಕ್ಕಲ್ಲಿ ಇದೆಯಲ್ಲ ಸ್ಟೇಟ್ಮೆಂಟ್ I D B ಬ್ಯಾಂಕಿಂದು.
ಹಾಂ, ಪಾಸ್ಬುಕ್ ಕೊಡ್ರಿ ನಂದು.
ಸರ್, ಅದೇ ನಿಮ್ಮ ಪಾಸ್ಬುಕ್ ಅಂದರೆ ಇಂಡಿವಿಜುವಲ್ ಲೋನ್ ಅಲ್ಲ, ನಿಮ್ಮದು ಗ್ರೂಪ್ ಲೋನು, ಸ್ವಸಹಾಯ ಸಂಘ ನಿಮ್ಮದು.
ಬರಲ್ಲ ಬರಲ್ಲ ಬರಲ್ಲ, ಬ್ಯಾಂಕ್ಲಿಂದ ಕೊಟ್ಟಿರೋದು ನನಗೆ ಲೋನು.
ಏನು ಯಾರು ಬರಲ್ಲ ಅಂತಂದರು? ಯಾರು ಬರಲ್ಲ ಅಂತಂದರು ನಿಮಗೆ?
ಯಾರು ಬರ್ತಾರೆ? ಯಾರು ಹೇಳಿದ್ರು ನನಗೆ? ನೀವು ಯಾವ ಯಾವ ಬ್ಯಾಂಕ್ನವ್ರು ನೀವು?
ಸರ್, ನಾನು ಬ್ಯಾಂಕ್ನವ್ರು ಮಾತಾಡೋದು ಸರ್.
ಯಾವ ಬ್ಯಾಂಕ್ನವರು?
ಇದು ಬ್ಯಾ ಯಾವುದು I D B bank, I D B bank ಪ್ರತಿನಿಧಿ ಸರ್ ನಾವು.
ಯಾವ ಬ್ಯಾಂಕು? ಅಡಿ ಪ್ರತಿನಿಧಿನೇನಾ?
ಹಾಂ ಹಾಂ ಸರ,
ಹಾಂ, ಬ್ಯಾಂಕ್ ಯಾವುದು ಇಲ್ಲಿಗೆ?
I D B bank ರೀ, I D B bank ಪ್ರತಿನಿಧಿ ಅಂದರೆ ಧರ್ಮಸ್ಥಳ ಬ್ಯಾಂಕ್ ಸಂಸ್ಥೆ, ಚಾರಿಟೇಬಲ್ ಟ್ರಸ್ಟ್ ಅದು.
ಹಾಂ, ಅಲ್ಲಿಂದ ತಗೊಂಬರ್ರಿ ನನಗೆ ಅಕೌಂಟ್ ತಗೊಂಬ, ಅಕೌಂಟ್ ತಗೊಂಬ, ನಂದು ಲೋನ್ ಕೊಟ್ಟಿದ್ದು ಅಕೌಂಟ್ ತಗೊಂಬ.
ಏನು ತರ್ಬೇಕು ಸರ್, ಏನು ತರ್ಬೇಕು, ಏನು ಮಾತಾಡ್ತೀರಾ ನೀವು? ಮೊನ್ನೆ ರೀಸೆಂಟ್ ಸರ್ ಅಕೌಂಟ್ ಅಕ್ ಸರ್ ಬುಕ್ ಇದೆ ನಿಮ್ಮಲ್ಲಿ, ಬುಕ್ಕಲ್ಲಿ ಸ್ಟೇಟ್ಮೆಂಟ್ ಇದೆಯಲ್ಲ, ಅಕೌಂಟ್ ಇದೆಯಲ್ಲ
ಅದು ಬುಕ್ಕ ನನಗೆ ಬುಕ್ಕ ಬಾಸಿನೇ ಈ ಸ್ಟೇಟ್ಮೆಂಟ್ ಬಾಸಿನೇ ಇದ್ರಾಗೆಲ್ಲ ಸಂಬಂಧ ಇಲ್ಲ ನನಗೆ.
ಸರ್. ಏನು ಸರ್ ಸಮಸ್ಯೆ?
ನನಗೆ ಸ್ಟೇಟ್ಮೆಂಟ್ ನನಗೆ
ಲೋನ್ ಮೊನ್ನೆ ದಿನ ರೀಸೆಂಟಾಗಿ ಕೊಟ್ಟಿದ್ದಲ್ಲ. ಆಯ್ತು ಸರ್, ಸ್ಟೇಟ್ಮೆಂಟ್ ಪ್ರತಿ ತಿಂಗಳು ಬ್ಯಾಂಕಿಂದ ಕೊಡೋದು, ಬೇರೆ ಸಪ್ರೇಟ್ ಏನು ಕೊಡಲ್ಲ ನಿಮಗೆ ಸರ್.
ಬ್ಯಾಂಕಿಂದ ಬರಬೇಕು, ಬ್ಯಾಂಕಿಂದ ಬರ್ಬೇಕು ನನಗೆ,
ಬ್ಯಾಂಕಿಂದ ಕೊಡೋದಲ್ಲ ರೀ, ಬ್ಯಾಂಕಿಂದ ಕೊಡೋದು ಹುಲಿಗೆಮ್ಮ.
ಬ್ಯಾಂಕ್ಲಿಂದ ಬರ್ಬೇಕು.
ಸ್ಟೇ ಪ್ರತಿ ತಿಂಗಳು ಸ್ಟೇಟ್ಮೆಂಟ್ ನೋಡಲ್ಲ ಅವ್ರಿಗೆ.
ನಿಮ್ಮ ಬ್ಯಾ ಅದು ಬೇಕಾಗಿಲ್ಲ ನನಗೆ,
ಅವರಿಗೆಲ್ಲ ಮತ್ತು ಅವರಿಗೆಲ್ಲ ದೇವ್ರನ್ನವ್ರಿಗೆ ಗೊತ್ತಿಲ್ಲ ಏನ್ರಿ ಸರ್ ಸಾಲ ಎಷ್ಟು ಬಂದು
ಅದು ಅದು ಬೇಕಾಗಿಲ್ಲ ನನಗೆ.
ಹಾಂ, ಪ್ರತಿ ತಿಂಗಳು ಸರ್ ಏನು ಬೇಕು ಹೇಳ್ರಿ ಸರ್ ನಿಮಗೆ?
ವಾರ ಎಲ್ಲ ನೋಡ್ತಾರೆ ಸರ.
ನನಗೆ ಬ್ಯಾಂಕ್ಲಿಂದ ಬೇಕು, ಬ್ಯಾಂಕ್ಲಿಂದ ಬೇಕು, ಬ್ಯಾಂಕ್ಲಿಂದ ಸ್ಟೇಟ್ಮೆಂಟ್ ಬೇಕು.
ಮೊನ್ನೆ ರೀಸೆಂಟಾಗಿ ಲೋನ್ ಕೊಟ್ಟಿದ್ದು ಹಿಂಗೆ ಸರ್, ಬ್ಯಾಂಕಿಂದನೇ ಕೊಟ್ಟಿದ್ದಲ್ಲ ಸರ್ ನಿಮಗೆ, ಬ್ಯಾಂಕಿಂದನೇ ಕೊಟ್ಟಿದ್ದೆ ಸರ್, ಬ್ಯಾಂಕಿಂದ ಅಲ್ರಿ.
ಯಾವ ಬ್ಯಾಂಕ್ಲಿಂದ ಕೊಟ್ಟಿದ್ದೀ?
ಆ ಥರ I D B ಬ್ಯಾ ಸರ್ ಯಾರಂದ್ರೆ ಧರ್ಮಸ್ಥಳದಿಂದ ಕೊಡ್ತಾರೆ ಅಂತೇಳಿ
ಯಾವ ಬ್ಯಾಂಕ್ಲಿಂದ? ನಿಮ್ಮ ಧರ್ಮಸ್ಥಳದಿಂದ ಕೊಡ್ತಾ ಇದ್ದೀರಾ? ಮತ್ತು ನೀವು ಹೇಳಿದ್ದಲ್ಲ.
ಯಾರು ಅಂದಿದ್ದಾರೆ
ಹಾಂ, ಇವಾಗ ವಾರ ವಾರ ಕಟ್ಟೋ ರೂಲ್ಸ್ ಇಲ್ಲ, ಅದು ತಿಂಗಳ ಕಟ್ಟೋದು. ಅದು
ಸರ್? ಯಾರು ಅಂದ್ರು ತಿಂಗಳು ಕಟ್ಟೋದು ಅಂತೇಳಿ ಸರ?
ಅದು ತಿಂಗಳ ಕಟ್ಟೋದು ಬ್ಯಾಂಕ್ ರೂಲ್ಸ್ ವಾರ ಕಟ್ಟೋದೈತೆ ಬ್ಯಾಂಕ್ ಬ್ಯಾ ರೂಲ್ಸ್ ಐತಾ?
ಸರ್, ನಿಮಗೆ ಯಾರು ರೂಲ್ಸ್, ನಿಮ್ಗೆ ಯಾರು ನಿಮ್ಗೆ ಯಾರು ನಿಮ್ಗೆ ಯಾರು ಹೇಳಿದ್ದಾರೆ ರೂಲ್ಸ್ ತಿಂಗಳು ಕಟ್ಟೋದು ಅಂತೇಳಿ?
ನನಗೆ ಯಾರು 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 ಬೇಕು, ಎದಕ್ಕೆ ಬೇಕು?
ಯಾರು ಹೇಳಿದ್ದಾರೆ ಹೇಳಿ
ಯಾರು ಹೇಳೋದು? ಯಾರು ಹೇಳೋದು ಎದಕ್ಕೆ ಬೇಕಾಗಿತ್ತು ನನಗೆ?
ಸರ್? ಮತ್ತು ನಿಮಗೆ ಬೇಕಲ್ಲ, ಮಾಹಿತಿ ಬೇಕಲ್ಲ ಸರ್, ಹೇಳಿದ್ದನ್ನು ನಮ್ಮಲ್ಲಿ ಸರ್.
ನಾನು ತಿಂಗಳ ತಿಂಗಳ ಕಟ್ತೀನಿ, ನನಗೆ ಅಕೌಂಟ್ ಅಕೌಂಟ್ ಕೊಡು, ನನಗೆ ಅಕೌಂಟ್ ಕೊಡು, ನಾನು ಕಟ್ತೀನಿ.
ಅಕೌಂಟ್ ಇದೆಯಲ್ಲ ರೀ, ಅಕೌಂಟ್ ಇದೆಯಲ್ಲ ಸರ್, ನೀವು ಅಕೌಂಟ್ ಇದೆ, ಅಕೌಂಟ್ ಇದೆ.
ಕೊಡು, I D number ಹೇಳು, I D number ಹೇಳು, ಇಲ್ಲಿ ಇಲ್ಲಿಂದ ಹಾಕ್ತೀನಿ, ಇಲ್ಲಿಂದ ಹಾಕ್ತೀನಿ. I D number ಹೇಳು, I D number ಹೇಳು.
ಯಾವ್ದು ಹೇಳ್ರಿ ಸರ್? ನಿಮ್ಮದು ಸ್ವಸಹಾಯ ಸಂಘ ರೀ, ಸ್ವಸಹಾಯ ಸಂಘ ನಿಮ್ಮದು, ಇಂಡಿವಿಜುವಲ್ ಲೋನ್ ಅಲ್ಲ, ಗ್ರೂಪ್ ಲೋನು.
ಸಂಘ ಹೆಂಗಕ್ಕೆಲ್ಲ ನಾ ಕೊಡಕ್ಕೆ ಕೊಡೋಕ್ಕಾಗಲ್ಲ, ಕೊಡೋಕ್ಕಾಗಲ್ಲ, ಸಂಘ ಗಿಂಘಕ್ಕೆಲ್ಲ ಕೊಡೋಕ್ಕಾಗಲ್ಲ. ಬ್ಯಾಂಕ್ಗಳಿಗೆ ಮಾತ್ರ ನಾವು ದುಡ್ಡು ಕೊಡೋದು.
ಏನು ಕೊಡೋಕ್ಕಾಗಲ್ಲ ಸರ? ಸಾಲ ಕೊಟ್ಟಿದ್ದು ಯಾಕೆ ಸರ್ ನಿಮಗೆ? ವಾರ ವಾರ ಕಟ್ಟಲಿ ಅಂತಾನೆ ಕೊಟ್ಟಿದ್ದು.
ಬ್ಯಾಂಕ್ ಬ್ಯಾಂಕಿಗಳಿಗೆ ಬ್ಯಾಂಕಿಗಳಿಗೆ ಮಾತ್ರ ನಾವು ದುಡ್ಡು ಕೊಡೋದು.
ಅವ್ರು ಮುಂಚೆ ಸಾಲ ತಗೊಳಕ ಯೋಚಿಸ್ಬೇಕಾಯ್ತು ಸರ್. ನೋಡಿ, ನೀವು ತಗೊಳೋ ಸರ್ ಏನು ಅರ್ಥ ಮಾಡ್ತೀರಿ ಸರ್ ನೀವು?
ಸಂಘ ಪಂಗ ಸಂಘ ಪಂಗ ಕೊಡಲ್ಲ ಕೊಡಲ್ಲ ಕೊಡಲ್ಲ, ಸಂಘಕ್ಕೆಲ್ಲ ಕೊಡಲ್ಲ ನಾನು.
ಏನಂತ ಮಾತಾಡ್ತೀರಿ ಹೇಳಿ ಸರ? ಕೊಡುವಾಗ ಏನು ಸರ? ಸಾಲ ಕಟ್ಟಿ ಕ್ಲೋಸ್ ಮಾಡಿ ಸರ್. ಆಯಿತು, ನಿಮ್ಮ ಸಂಘ ಬೇಡ ಅಲ್ವಾ, ಕಟ್ಟಿ ಕ್ಲೋಸ್ ಮಾಡಿ, ಬೇಕಾದ್ರೆ ಬ್ಯಾಂಕಿಂದ ತಗೊಳ್ಳಿ.
ಕಟ್ಟಲ್ಲ, ಒಂದು ರೂಪಾಯಿ ಕಟ್ಟಲ್ಲ. ಬ್ಯಾಂಕಿಂದ ಸ್ಟೇಟ್ಮೆಂಟ್ ತಗೊಂಬ ನನಗೆ, ಸ್ಟೇಟ್ಮೆಂಟ್ ತಗೊಂಬ ನನಗೆ,
ಯಾಕೆ ಕಟ್ಟಲ್ಲ ಸರ? ಬ್ಯಾಂಕಿನ ಸ್ಟೇಟ್ ಸ್ಟೇಟ್ಮೆಂಟ್ ಇದೆ ಅಲ್ರಿ ಬುಕ್ಕಲ್ಲಿ ಸರ, ಬುಕ್ಕಲ್ಲಿ ಇದೆಯಲ್ಲ
ಸ್ಟೇ ಸ್ಟೇ ಆರ್ಡ್ರ್ ತಗೊಂಬ, ಸ್ಟೇ ಆರ್ಡ್ರ್ ತಗೊಂಬ, ಬ್ಯಾಂಕ್ಲಿಂದ ತಗೊಂಬ ನನಗೆ, ತಗೊಂಬ ನನಗೆ
ಸ್ಟೇ ಆರ್ಡ್ರೆ ಸರ್ ಇರೋದು. ಸ್ಟೇ ಆರ್ಡ್ರೆ ಹುಲಿಗೆಮ್ಮ ಅದು ಒಂದು ಸರ್, ಅದು ಸ್ಟೇ ಆರ್ಡ್ರ್ ಸರ್ ಇರೋದು ಬುಕ್ಕಲ್ಲಿ, ಬ್ಯಾಂಕಿಂದ ಕೊಡೋ ಸ್ಟೇಟ್ಮೆಂಟ್ ಅದು.
ಬುಕ್ಕ ತಗೊಂಬ. ಹಾಂ, ಬ್ಯಾಂಕ್ಲಿಂದ ತಗೊಂಬ, ಪೊಲೀಸ್ ಸ್ಟೇಷನ್ ಕೊಟ್ಟು ಕಸ್ ತಗೊಂಬ ನನಗೆ, ಕೋರ್ಟ್ಲಿಂದ ತಗೊಂಬ, ಕೋರ್ಟ್ಲಿಂದ ತಗೊಂಬ ನನಗೆ, ಕಟ್ಟಿಲ್ಲ ಅಂತ ತಗೊಂಬ
ಹುಲಿಗೆಮ್ಮ ಏನು ಕೊಟ್ಟು ಕೊಟ್ಬಾರ್ದು ಯಾವುದು ಸರ್? ಆ ಬ್ಯಾಂಕಿಂದ ಕೇಳಿರಿ ಒಂದು ನಿಮಿಷ, ಕೋರ್ಟಿಂದಲ್ಲ, ಆ ಸ್ಟೇಟ್ಮೆಂಟ್ ಇದೆಯಲ್ಲ ತಗೊಂಡು ಕೋರ್ಟಿಗೆ ಹೋಗಿ, ಯಾವ ಬ್ಯಾಂಕಿಂದ ಗೊತ್ತಾಗುತ್ತೆ ನಿಮಗೆ ಹೇಳ್ತಾರೆ
ಹೇಳಿ. ನನಗೆ ನಾನು ಮಾತಾಡೋದು, ನನಗೆ ಬ್ಯಾಂಕ್ ಅಕೌಂಟ್ ಕೊಡಿ, ನಾನು ಡೈರೆಕ್ಟಾಗಿ ಅಲ್ಲಿಗೆ ಮಾಡ್ತೀನಿ ಅಂತ ಹೇಳೋದು.
ಸರ್. ಬ್ಯಾಂಕ್ ಅಕೌಂಟೇ ಹೇಳ್ತಾರದು, ಬ್ಯಾಂಕ್ ಅಕೌಂಟಲ್ಲಿ ಸಿ ಸಿ ಅಕೌಂಟ್ ಇದೆ ನೋಡಿ.
ಹಾಂ, ಕೊಡಪ್ಪ, ಕೊಡು ಕೊಡು ಕೊಡು.
ಆ ಹುಲಿಗೆಮ್ಮ
ಹ್ಞೂ
ಏನು ರೀ ಸರ?
ಹುಲಿಗೆಮ್ಮರೇ, ಅದು ನಿರ್ಣಯ ಪುಸ್ತಕ ಇದೆಯಲ್ಲ, ಅದು ಮಂತ್ಲಿ ಸ್ಟೇಟ್ಮೆಂಟಲ್ಲಿ ಸಿ ಸಿ ಅಕೌಂಟ್ ಇದೆ, ಅವ್ರಿಗೆ ತೋರಿಸಿ ಹೋಗಿ, ಯಾವ ಬ್ಯಾಂಕಿಂದ ಇದೆ ಅಂತ ತೋರಿಸಿ ಅದ್ರಲ್ಲಿ ಹೋಗಿ.
ಹ್ಞೂ ನಾನು ಫೋನ್ಪೇಲೇ ಮಾಡೋದು, ಕ್ಯಾಶ್ ಮಾತ್ರ ಕೊಡಲ್ಲ.
ಯಾಕೆ ಸರ
ಫೋನ್ಪೇ ಮಾಡೋದು ನಾನು, ಕ್ಯಾಶ್ ಕೊಡೋಂಗಿಲ್ಲ.
ಫೋನ್ಪೇ ಮಾಡೋದಾ? ಫೋನ್ಪೇ ಮಾಡಿದರೆ ನಿಮಗೆ ಅಲ್ಲಿ ಅಕೌಂಟಲ್ಲಿ ಇದೆಯಲ್ಲ, ಲಾಸ್ಟ್ ಸ್ಟೇಟ್ಮೆಂಟಲ್ಲಿ ಸಿಗುತ್ತೆ ನೋಡಿ
ಹಾಂ ಹಾಂ, ಅಕೌಂಟ್ ನನಗೆ ಹೋಗ್ಬೇಕು ಅಲ್ಲಿಗೆ, ನನ್ನ ಸ್ಟೇಟ್ಮೆಂಟ್ ಎಲ್ಲ ಬರ್ಬೇಕು, ನನ್ನ ಪಾಸ್ಬುಕ್ ಎಲ್ಲ ಬರಬೇಕು.
ಸರ್. ನೋಡಿ, ನಿಮ್ಮದು ಈಗ ಹೊಸ ರೂಲ್ಸ್ ಅಲ್ಲ ಸರ, ಕಳೆದ ನಲ್ವತ್ತೆರಡು ವರ್ಷದಿಂದ ಅದೇ ರೂಲ್ಸ್ ಇದೆ, ಹೌದಾ?
ಹ್ಞೂ
ನೀವು ಹೊಸದೇನಲ್ಲ ಇದು, ನಿಮ್ಮ ಊರಲ್ಲಿ ಎಲ್ಲರೂ ಇದ್ದಾರೆ.
ಆ ರೂಲ್ಸ್ ಎಲ್ಲ ತೆಗ್ದಿದ್ದಾರೆ, ಈಗ ತೆಗ್ದಿದ್ದಾರೆ.
ಯಾರು ತೆಗ್ದಿದ್ದಾರೆ ಸರ?
ನಮ್ಮೂರಲ್ಲಿ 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 ನನಗೆ ಮಾತಾಡಬೇಡ, ನಾನು ನಾನು ಮಾತಾಡ್ತಾ ಇದ್ದೀನಿ.
ಯಾರು ತೆಗೆದಿದ್ದಾರೆ ಸರ್? ನಿಮ್ಮ ಊರದಲ್ಲ, ನಾನು ಯಾವ ಯಾವ ಊರಲ್ಲಿ ಸರ್ ಮಾತಾಡೋದು ಏನು ಸರ್ ನೀವು?
ಊರ ಬಗ್ಗೆ ತಗೋಬೇಡ, ಅದೆಲ್ಲ ತಗೋಬೇಡ. ನನ್ನ ನಂದ ನಂದಷ್ಟೇ ಮಾತಾಡು, ನನ್ನ ಬಗ್ಗೆ ಅಷ್ಟೇ ಮಾತಾಡು.
ಯಾವ ಊರ್ದಿದೆ ಹೇಳಿ ನಿಮಗೆ? ನಿಮ್ದು ಅಷ್ಟೇ ಮಾತಾಡ್ತದೆ, ಯಾವ ಊರಲ್ಲಿದೆ?
ಹ್ಞೂ
ಅಲ್ಲ ಸರ್, ಮೊನ್ನೆ ಈಗ ನೋಡಿ ಅಂಬರೀಶ್ ಅವರೇ, ಮೊನ್ನೆ ತಗೊಂಡಿದ್ದಾರೆ, ಈ ಥರ ಮಾತಾಡೋದು ತಪ್ಪಲ್ವಾ ನೀವು?
ನಾನು ತಪ್ಪಂತಿರಲ್ಲ, ನಮ್ಗೆ ಅದು ಮೀಟ್ರ್ ಬಡ್ಡಿ, ಅದು ಮೀಟ್ರ್ ಬಡ್ಡಿ, ಅದು ಮೀಟ್ರ್ ಬಡ್ಡಿ.
ಏನು ನಿಮ್ಮ ಸಮಸ್ಯೆ ಏನು ಹೇಳಿ, ನಿಮ್ಮ ಸಮಸ್ಯೆ ಏನು ಹೇಳಿ? ಅಕೌಂಟ್ ಬೇಕು ನೀವು ಕಟ್ಟೋ ಯಾವುದು ಸರ?
ಓ, ವಾರ ಕಟ್ಟಂಗಿಲ್ಲ, ತಿಂಗಳ ತಿಂಗಳ ಕಟ್ಟಬೇಕು, ಇಲ್ಲ ಆರು ತಿಂಗಳ ಕಟ್ಟೋಕಂತ ಇರ್ತ.
ಸರ್ ಹೌದು, ದಾಖಲಾತಿ ತೋರಿಸಿ, ದಾಖಲಾತಿ ತೋರಿಸಿ ಸರ್, ನಿಮಗೆ ಒಂದು ದಾಖಲಾತಿ ತೋರಿಸಿ, ಒಂದು ದಾಖಲಾತಿ.
ಯಾರು ನೀ ನಿಂದು ವಾರ ವಾರ ಕಟ್ಟೋಕೊಂದು ಯಾವ ದಾಖಲಾತಿ ಕಡೆ ಐತದ? ವಾರ ವಾರ ಕಟ್ಟೋಕೊಂದು ಯಾವ ಬ್ಯಾಂಕ್ ರೂಲ್ಸ್ ಐತೆ?
ಯಾವುದು ನಿಮ್ಮ ದಾಖಲಾತಿ? ಯಾರು ನಿಮ್ಗೆ ಯಾರು ಹೇಳಿದ್ರು ದಾಖಲಾತಿ ತಿಂಗಳೈತೆ ಅಂತ ಹೇಳಿ? ದಾಖಲಾತಿ ತೋರಿಸಿ, ನಾನು ಮಾತಾಡ್ತೀನಲ್ಲ, ದಾಖಲಾತಿ ತೋರಿಸಿ.
ಯಾರು ದಾಖಲೈತಿ?